ಹಲೋ ಫ್ರೆಂಡ್ಸ್, ನಾನಿವಾಗ ಒಂದು eggcurry ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ನಾಲ್ಕರಿಂದ ಐದು ಮೊಟ್ಟೆ ತೊಗೊಬೇಕು. ಒಂದು ಕಪ್ಪು ತೆಂಗಿನಕಾಯಿ ತುರಿ, ಸ್ವಲ್ಪ ಅರಿಶಿನ ಪೌಡ್ರು, ಅರ್ಧ ಈರುಳ್ಳಿ, ಧನಿಯಾ ಕಾಳು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಮೆಂತೆ, ಬ್ಯಾಡಗಿ ಮೆಣಸು, ಕಾಳು ಮೆಣಸು, ಇದೆಲ್ಲ ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಬಿಟ್ಟು ಈ ಥರ ಹುರ್ಕೊಂಬಿಡ್ಬೇಕು ಫಸ್ಟೇ. ಆಮೇಲೆ ಅದನ್ನೊಂದು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಬಿಡ್ಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ತುಂಬ ಸಿಂಪಲಾಗಿ ಫಾಸ್ಟಾಗಿ ಒಂದು ನಾನ್ ವೆಜ್ ರೆಸಿಪಿ ಬೇಕು ಅಂದರೆ ಇದು ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ಇದೆಲ್ಲ ಎಲ್ಲ ಮಿಕ್ಸ್ ಮಾಡಿ ರುಬ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ಈ ಥರ ನುಣ್ಣಗೆ ರುಬ್ಕೊಬೇಕು. ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಹಾಕ್ಕೊಂಬಿಡಿ. ಈ ಥರ ನೀರು ಸ್ವಲ್ಪ ಲೈಟಾಗಿ ಹಾಕಬೇಕು. ಈ ಥರ ಹದ ಮಾಡಿ ಇಟ್ಕೊಬಿಡ್ಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡಿ. ನೋಡ್ಕೊಂಡು ಹಾಕಿ ನಿಮ್ಮ ಟೇಸ್ಟಿಗೆ ಹೆಂಗೆ ನೋಡಿ ಉಪ್ಪು ಹಾಕ್ಬಿಡಿ. ಆಮೇಲೆ ಇವಾಗ ಒಂದು ಅರ್ಧ ಈರುಳ್ಳಿ, ಎಲ್ಲ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕರಿಬೇವು ಇದು ಹಾಕ್ಬಿಟ್ಟು ಕುದಿಸ್ಬೇಕು. ಚೆನ್ನಾಗಿ ಕುದಿ ಬಂದ ಮೇಲೇ ಮೊಟ್ಟೆ ಹಾಕಬೇಕು. ಚೆನ್ನಾಗಿ ಕುದಿ ಬರಬೇಕು. ದಿಢೀರಂತ ಯಾರಾದ್ರು ಗೆಸ್ಟ್ ಬಂದರೂ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಇದು ಸ್ವಲ್ಪ ಕುದಿ ಬಂದ ಮೇಲೆ ಮೊಟ್ಟೆ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಚೆನ್ನಾಗಿ ಕುದಿ ಬರಬೇಕು ಸಾರು. ಚೆನ್ನಾಗಿ ಕುದಿ ಉಪ್ಪು ಖಾರ ಎಲ್ಲ ನೋಡ್ಕೊಂಬಿಡಿ. ಕುದಿ ಬಂದಮೇಲೆ ಸ್ಲೋ ಫ್ಲೇಮ್ ಮಾಡಿ ಮೊಟ್ಟೆ ಹಾಕಬೇಕು. ಹೇಳ್ತೀನಿ ನೋಡಿ, ತುಂಬ ಸ್ಲೋ ಇರಬೇಕು, ಇಲ್ಲಾಂದರೆ ಎಲ್ಲ ಪೀಸ್ ಪೀಸ್. ಮತ್ತು ಸ್ಪೂನ್ ಹಾಕಿ ಕರಡಬಾರ್ದು, ಹಂಗೆ ಬಿಟ್ಬಿಡ್ಬೇಕು ಸ್ವಲ್ಪ ಹೊತ್ತು ಬೇಯೋ ತನಕ. ಇವಾಗ ಮೊಟ್ಟೆನ ಕಟ್ ಮಾಡಿ ಹಾಗೆ ಬಿಟ್ಬಿಡೋದು. ಈಗ ನಾಲ್ಕರಿಂದ ಐದು ಮೊಟ್ಟೆ ಹಾಕಿದ್ದೀನಿ ಇದಕ್ಕೆ. ಈ ಸಾರು ಇಷ್ಟು ಸಾರಿಗೆ ನಾಲ್ಕರಿಂದ ಐದು ನೋಡಿ, ಕ ಹಂಗೆ ಬೇಯಬೇಕು ಅದು ಚೆನ್ನಾಗಿ. ನೋಡಿ ಚೆನ್ನಾಗಿ ಬೇಯ್ತಾ ಇದೆ. ಸ್ಲೋ ಫ್ಲೇಮಲ್ಲಿ ಏನು ಸ್ಪೂನ್ ಹಾಕ್ಬಾರ್ದು. ಚೆನ್ನಾಗಿ ಕುದಿ ಬಂದಮೇಲೆ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಬಿಡ್ಬೇಕು ಹಂಗೆ. ನೋಡಿ ಫ್ರೆಂಡ್ಸ್, ಇವಾಗ ಐದು ನಿಮಿಷ ಕುದ್ದಿದೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಡೀ ಮೊಟ್ಟೆ ಹಂಗೆ ಇರುತ್ತೆ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕರಡಲ್ಲ, ಹಂಗೆ ಫುಲ್ ಮೊಟ್ಟೆನೇ ಇರುತ್ತೆ ನೋಡಿ. Thank you friends, video ನೋಡಿದ್ದಕ್ಕೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಉಪ್ಪು ಖಾರ ಆಮೇಲೆ ನೋಡ್ಕೊಂಬಿಡಿ. ನಾಲ್ಕೇ ನಾಲ್ಕು ಮೊಟ್ಟೆ ಒಂದು ಸಾರು ತುಂಬ ಚೆನ್ನಾಗಿರುತ್ತೆ, ಒಂಥರ ತುಂಬ ಟೇಸ್ಟಿಯಾಗಿ ಬರುತ್ತೆ ಇದು. ಮುದ್ದೆಗೆ, ರೈಸಿಗೆ ಎಲ್ಲ ಯೂಸ್ ತಿನ್ಬೋದು ಇದನ್ನು. Thank you.